ಆಕಾಶ್ ಹೋಗ್ತಿಲ್ಲ ನೋಡು.
ಗೌಡ್ರ, ಒಂದ್ ಪೀರಿಯಡ್ ಮುಗ್ಸ್ಕೊಂಡ್ ಬಂದೇನ.
ಮಾಡಿದ ನನ್ನ ಮಾವ ಹೇಳಕ್ ನೋಡಿ.
ಸರ್.
ಅವನ ಹೆಸರೇನು?
ಗಾಯ್ಸ್, ನಮ್ಮ ಫ್ರೆಂಡ್ಸ್ ಇಲ್ಲಿ ಎಲ್ಲ ಫೋಟೋ ಶೂಟ್ ಮಾಡ್ತಾವ್ರಿ. ಐಫೋನ್ ಕ್ಯಾಮ್ರಾ ಎಲ್ಲಿ ಅದರಲ್ಲಿ?
ಗಾಯ್ಸ್, ಏನಂತ?
ಏ, ನಿಮ್ಮ ಕ್ವಶನ್ ಪೇಪರ್ ಅವ್ರು ತೋರಿಸಿ.
ಗಾಯ್ಸ್, ಇವನೇ ನೋಡಿ ನಮ್ಮ ಕ್ಲಾಸ್ನ ಸ್ಮಾರ್ಟ್ ಬಾಯ್, ಚಸ್ಮಾ ಬಾಯ್. ನೋಡಿ ನಾಚ್ಕೊಂತವನೆ. ಇವನೇ ನಮ್ಮ ಗೌಡ ಲೌಡ, ಇವ ಉಡಾಳ ಬಸ್ಯ ಅಂತಂದು. ಇವನೇ ನಮ್ಮ ಯೂಟ್ಯೂಬರ್ ರಿಯಾಜ್. ಇವ ನಮ್ಮ ಕ್ಲಾಸಿನ ಟಗರು, ಟಗರು, ನಮ್ಮ ಕಾಲೇಜಿನ ಟಗರು ಇವನು. ಇಲ್ಲಿ ನಿಂತವ್ರೇನು, ಇಲ್ಲಿ ನಿಂತವ್ ನೋಡಿ ನಮ್ಮ ಇವನು ನಮ್ಮ. ಏ ಮಚ್ಚ, ಇಲ್ಲಿ ನೋಡಿ ಮಚ್ಚ. ನಮ್ಮ ಕಾಲೇಜಿನ ಅತಿ ಎತ್ತರವಾದ ಮನುಷ್ಯ ಈತ. ಇವನ್ ನಮ್ಮ ಆರ್ಮಿ, ಇವಂದು ಆರ್ಮಿ ಪೊಲೀಸ್ ವಿಡಿಯೋ. ಇವನ್ ನಮ್ಮ ಫ್ರೆಂಡು ನಾಗ ಅಂತಂದು.
ಚಪ್ರಿ, ಚಪ್ರಿ, ಚಪ್ರಿ ಪ್ರೋ ಮ್ಯಾಕ್ಸ್ ನೀವು. ಐಫೋನ್ 16 ಪ್ರೋ ಕರೆಸ್ತೀನಿ, ಐಫೋನ್ 13 ಪ್ರೋ. ತೆಗಿ, ಫೋಟೋ ತೆಗಿ, ಫೋಟೋ ತೆಗಿ. ಬಾ, ಫೋಟೋ ತೆಗಿ.
iPhone shooting. ನಮ್ ಗೌಡ, ಗೌಡ. ಏ, ಏ, ನೋಡ. ಊರಿನ ಗೌಡ ಐತ, ಈಚೆ ಕಡೆ ಆತ.
ಏ, ನಿನ್ ಮದುವೆ ಹಾಕ್ಸ್ಲೆ ಮುಂದ.
ಏ ಯಪ್ಪ, ನೀನೇನು ಮಾರ್ರೆ?
ಏನಾತ?
ಥು, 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 ಥು. ನನ್ನ ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ.